মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಎಪ್ಪತ್ತೆಂಟು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಕಾರದಿಂದ ಬಿದ್ದು ಒದ್ದಾಡ್ತಾ ಇದ್ರು. ಆ ಕ್ಷಣದಲ್ಲಿ ಹುಣಸೆ ಹಣ್ಣನ್ನು ಮಾರಾಟ ಮಾಡ್ಕೊಂಬಂದಂತವನು ಸ್ವಾಮೀಜಿಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಕೊಟ್ಟ ನಂತರ ಅದನ್ನು ಕಿವುಚಿ ನೀರಿನಲ್ಲಿ ಕುಡಿದ ನಂತರ ಅವರ ಉರಿ ಉಪಶಮನವಾದದ್ದನ್ನು ನಾವು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ಅನ್ನ ಆಹಾರಗಳಿಲ್ದಲೆ ಬಳಲ್ದಂತಹ ದಿನಗಳದೆಷ್ಟೋ ಲೆಕ್ಕನೇ ಇಲ್ಲ. ಹೀಗೆ ಒಂದು ದಿನ ಉರಿಯುವಂಥ ಸೂರ್ಯನ ಬಿಸಿಲಲ್ಲಿ ನಡೆದುಕೊಂಡು ಹೋಗ್ತಾ ಇರುವಾಗ ಸಂಪೂರ್ಣ ನಿಶ್ಶಕ್ತರಾಗಿ ಒಂದು ಮರದ ಬುಡದಲ್ಲಿ ಕುಳಿತುಕೊಂಡ್ಬಿಟ್ರು. ಕಾಲುಗಳನ್ನ ಅಳ್ ಅಲ್ಲಾಡ್ಸೋದಕ್ಕೂ ಸಾಧ್ಯವಾಗ್ದಲೇ ಕೊರಡಿನಂತಾಗ್ಬಿಟ್ಟಿದೆ. ಕಣ್ತೆರೆದು ನೋಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ, ಆದರೆ ಕಣ್ಣೆವೆಗಳಲ್ಲಿ ಭಾರವಾಗಿ ಮತ್ತೆ ಮತ್ತೆ ಮುಚ್ಕೊಳ್ತಿತ್ತು. ಆಲೋಚನೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಮೆದುಳು ಸಂಪೂರ್ಣ ಬರಿದಾದ ಹಾಗೆ ಅನ್ನಿಸ್ತು. ಆಗ ನಿಬಿಡಾಂಧಕಾರದಲ್ಲಿ ಕೋಲ್ಮಿಂಚು ಕೋರೈಸಿದ ಹಾಗೆ ಇದ್ದಕ್ಕಿದ್ದ ಹಾಗೆ ಸ್ವಾಮೀಜಿಯ ಮನಸ್ಸಿಗೆ ಒಂದು ಹೊಸ ಬೆಳಕು ಬಂತು. ಆಹ್, ನಾನು ದುರ್ಬಲನಾಗಿರೋದಕ್ಕಾದ್ರೂ ಹೇಗೆ ಸಾಧ್ಯ? ನಾನು ಸರ್ವಶಕ್ತಿ ಸ್ವರೂಪ ಆತ್ಮ ಅಲ್ವೇನು? ಈ ಶರೀರ ಇಂದ್ರಿಯಗಳು ನನ್ನ ಆತ್ಮದ ಮೇಲೆ ಪ್ರಭುತ್ವವನ್ನು ಸಾಧಿಸೋದಕ್ಕಾದರೂ ಹೇಗೆ ಸಾಧ್ಯ? ಈ ಭಾವನೆ ಸ್ವಾಮೀಜಿಯ ಮನಸ್ಸಿನಲ್ಲಿ ಮೂಡ್ತಾ ಇದ್ದ ಹಾಗೆ ಅಪರಿಮಿತವಾದಂತಹ ಶಕ್ತಿ ಅವರ ಆಂತರ್ಯದಿಂದ ಚಿಮ್ತು. ಮನದಾಳದಲ್ಲಿ ಬೆಳಕಿನ ಹೊಳೆ ಹೊಮ್ಮಿ ಹರಿತು. ಇಂದ್ರಿಯಗಳ ಚೈತನ್ಯ ಸಾವಿರ ಮಡಿಯಾಗಿ ಮರಳಿ ಬಂತು. ಈಗ ಸ್ವಾಮೀಜಿ ಧಿಗ್ಗನೆ ಎದ್ನಿಂತು ಅಡಿ ಮುಂದಿಟ್ಟು ಸರ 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 ನಡೆದೇ ಬಿಟ್ರು. ಸ್ವಾಮೀಜಿಯ ಈ ಪ್ರಯಾಣ ಕಾಲದಲ್ಲಿ ಅನೇಕ ಸಲ ಇಂತಹ ದುರ್ಭರ ಪ್ರಸಂಗಗಳು ಒದಗಿ ಬರ್ತಾ ಇತ್ತು. ಪ್ರತಿ ಸಲವೂ ಅವರೊಳಗಿಂದ ಯಾವುದೋ ಒಂದು ದಿವ್ಯ ಶಕ್ತಿ ಉದ್ಭವಿಸಿ ಅವರ ವ್ಯಕ್ತಿತ್ವದಲ್ಲಿ ಬೋರ್ಗರೆದು ಹರಿದು ಅವರ ಮೇಲ್ ಮೇಲೆತ್ತಿ ನಿಲ್ಲಿಸ್ತಿತ್ತು. ಮುಂದೆ ಕ್ಯಾಲಿಫೋರ್ನಿಯಾದಲ್ಲಿ ಮಾಡಿದಂಥ ಉಪನ್ಯಾಸವೊಂದರಲ್ಲಿ ತಮ್ಮ ಈ ದಿವ್ಯ ಅನುಭವಗಳನ್ನೇ ಶ್ರೋತೃಗಳಿಗೆ ತಮ್ಮ ಸಂದೇಶವನ್ನಾಗಿ ಕೊಡ್ತಾರೆ ಸ್ವಾಮೀಜಿ. ಸ್ವಾಮೀಜಿ ಹೇಳ್ತಾರೆ, ನನ್ನ ಪ್ರಯಾಣ ಕಾಲದಲ್ಲಿ ನಾನೆಷ್ಟೆಷ್ಟೋ ಸಲ ಮೃತ್ಯುವಿನ ದವಡೆಯಲ್ಲಿ ಸಿಲುಕಿಕೊಂಡಿರ್ತಾ ಇದ್ದೆ. ಹೊಟ್ಟೆಯಲ್ಲಿ ಹಸಿವು, ಪಾದಗಳಲ್ಲಿ ಹುಣ್ಣು, ಅಂಗ ಪ್ರತ್ಯಂಗಗಳಲ್ಲೂ ನೋವು, ಆಯಾಸ. ಅಬ್ಬ, ದಿನಗಟ್ಟಲೆಯಿಂದ ಆಹಾರವಿಲ್ದಲೆ ಉಪವಾಸವಿರ್ತಿದ್ದೆ.
ಬಳಿಕ ಅದರ ಬಳಲಿಕೆಯಿಂದಾಗಿ ಇನ್ನೊಂದು ಹೆಜ್ಜೆಯನ್ನು ಮುಂದಿಡೋದಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಮರದ ಕೆಳಗೆ ಕುಕ್ಕರಿಸ್ಕೊಳ್ತಿದ್ದೆ. ಇದು ಇನ್ನೇನು ನನ್ನ ಕತೆ ಮುಗಿದು ಹೋಯಿತು ಅಂತ ನಂಬಿ ಕಣ್ಮುಚ್ಚಿಕೊಳ್ಕೊಳ್ತಿದ್ದೆ. ಆ ಕ್ಷಣ ನನ್ನ ಮನಸ್ಸಿನ ಆಳದಿಂದ ಅಂತರ್ಜಲದ ಹಾಗೆ ಭಾವನೆಗಳು ಚಿಮ್ಮಿ ಚಿಮ್ಮಿ ಉಕ್ಕಿ ಬರ್ತಿತ್ತು. ಆಗ ಅನ್ಕೊಳ್ತಿದ್ದೆ, ಇಲ್ಲ ಇಲ್ಲ, ನಾನು ಸಾಯೋದಕ್ಕೆ ಸಾಧ್ಯ ಇಲ್ಲ, ನಾನೆಂದೂ ಹುಟ್ಟಲೇ ಇಲ್ಲ, ನನಗೆ ಯಾವತ್ತೂ ಸಾವು ಕೂಡ ಇಲ್ಲ, ನನಗೆ ಹಸಿವೂ ಇಲ್ಲ, ನನಗೆ ದಾಹವೂ ಇಲ್ಲ. ಸೋಹಂ ಸೋಹಂ ಆತ್ಮನೇ ನಾನು. ಸಮಸ್ತ ಪ್ರಕೃತಿಯೇ ನನಗೆ ಎದುರಾದರೂ ಕೂಡ ಅದು ನನ್ನನ್ನು ಸೋಕೋದಕ್ಕೂ ಸ ಕೂಡ ಸಾಧ್ಯ ಇಲ್ಲ. ಅದು ನನ್ನ ಆಜ್ಞಾನುವರ್ತಿ. ಓ ನನ್ನ ಆತ್ಮ, ಸಕಲ ದೇವ ದೇವಿಯರ ನಿನ್ನ ನಿಜ ಶಕ್ತಿಯನ್ನು ಈಗ ಮೆರೆಸು, ನಿನ್ನ ನಿಜ ಸ್ವರೂಪವನ್ನು ಪುನಃ ಪುನಃ ಪ್ರತಿಷ್ಠಾಪಿಸು, ಎದ್ದೇಳು, ಮುಂದೆ ನಡಿ, ನಿಲ್ದಲೇ ಇರು ಅಂತ ನನಗೆ ನಾನೇ ಹೇಳ್ಕೊಳ್ತಿದ್ದೆ. ಆ ಕ್ಷಣದಲ್ಲಿ ನನ್ನ ದೌರ್ಬಲ್ಯವನ್ನ ಮೆಟ್ಟ ನಿಲ್ತ ಹಾಗೆ ಭಾಸವಾಗ್ತಿತ್ತು. ಈಗ ನಾನು ನಿಮ್ಮ ಮುಂದೆ ನಿಂತಿರೋದನ್ನ ನೀವೇ ನೋಡ್ತಿಲ್ವೇನೋ? ಹಾಗಾಗಿ ನೀವು ಕೂಡ ನಿಮ್ಮನ್ನ ಅಜ್ಞಾನದ ಅಂಧಕಾರದಿಂದ ಮುತ್ತಿದಾಗೆಲ್ಲ ನೀವು ಆತ್ಮಸ್ವರೂಪರು ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಆಗ ಆಗ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ಪಲಾಯನವಾಗಲೇಬೇಕು. ಯಾಕೆ ಅಂದರೆ ಅದೆಷ್ಟೇ ಆದರೂ ಕೂಡ ಅದೊಂದು ಕನಸಷ್ಟೆ. ಕಷ್ಟಗಳು ಪರ್ವತೋಪಮವಾಗಿ ದಾರಿಗಡ್ಡವಾಗಿ ನಿಂತು ನಿಮ್ಮನ್ನ ಬೆದರಿಸಬಹುದು, ರಾಕ್ಷಸಾಕಾರದಿಂದ ತಳೆದು ನಿಮ್ಮನ್ನ ಕಬಳಿಸಬಹುದು. ಆದರೂ ಅಂಜಬಾರದು, ಇದನ್ನ ಎದುರಿಸಿ ನಿಲ್ಬೇಕು. ಕಷ್ಟಗಳು ಬಂದಾಗ ಅದನ್ನು ಎದುರಿಸಿ ನಿಲ್ಬೇಕು. ಕುಟ್ಟಿ ಪುಡಿ ಪುಡಿ ಮಾಡಬೇಡಿ, ಅದು ಕೇವಲ ಮಾಯೆ ಅಷ್ಟೆ. ಆಗ ಕ್ಷಣಾರ್ಧದಲ್ಲೇ ಅದು ಇಲ್ಲವಾಗ್ಬಿಡತ್ತೆ. ಅದನ್ನ ಕಾಲಡಿಯಲ್ಲಿ ಕ್ರಿಮಿಯ ಹಾಗೆ ಹೊಸೆ ಹೊಸಕಾಕ್ಬಿಡಿ, ಅದು ಅಲ್ಲೇ ನಿರ್ಜೀವವಾಗಿ ಬೀಳುತ್ತೆ ಅಂತ ಸ್ವಾಮೀಜಿ ಎಲ್ಲರನ್ನೂ ಕೂಡ ಎಚ್ಚರಿಸ್ತಾ ಇದ್ರು. ಇಲ್ಲಿ ಸ್ವಾಮೀಜಿ ತಮ್ಮನ್ನ ಅಲೌಕಿಕ ವ್ಯಕ್ತಿ ಅಂತಲೋ ಅಥವಾ ಮಹಾಪುರುಷ ಅಂತಲೋ ಬಣ್ಣಿಸ್ಕೊಳ್ದಲೆ ಅಥವಾ ಭಾವಿಸ್ಕೊಳ್ದಲೆ ತಮ್ಮ ಹಾಗೆ ಜಗತ್ತಿನ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಕಷ್ಟಗಳ ಸಂಕೋಲೆಯಿಂದ ಮುಕ್ತನಾಗಬಲ್ಲ ಅನ್ನೋದನ್ನ ಘೋಷಿಸ್ತಾ ಇರೋದನ್ನ ನಾವಿಲ್ಲಿ ಗಮನಿಸ್ಬೋದು. ತಮ್ಮ ದಿವ್ಯ ಅನುಭವವನ್ನೇ ಸಾರ್ವತ್ರೀಕರಿಸಿ ಬೋಧಿಸೋದ್ರಲ್ಲಿ ಸ್ವಾಮೀಜಿಯ ಸಂದೇಶ ಉದಾತ್ತತೆಯನ್ನ ಅದರನ್ನ ಮನಗಾಣಬಹುದು. ಹೀಗೆ ಈ ಘಟನೆ ಮುಕ್ತಾಯಗೊಳ್ಳುತ್ತೆ. ಇನ್ನೊಂದ್ಸಲ ಸ್ವಾಮೀಜಿ ರಾಜಪುತಾನದ ಮರುಭೂಮಿಯಲ್ಲಿ ಪ್ರಯಾಣ ಮಾಡ್ತಿದ್ದಾಗ ನಡೆದಂತಹ ಘಟನೆಯನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.